ಕಾರು ದ್ವಿಚಕ್ರ ವಾಹನಕ್ಕೆ ಸ್ಪರ್ಶಿಸಿದ ಕಾರಣಕ್ಕೆ ಗಲಾಟೆ, ಮೂವರ ಮೇಲೆ ಹಲ್ಲೆ. ಹಲ್ಲೆಗೊಳಗಾದ ವ್ಯಕ್ತಿಗಳು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು. ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿ ಘಟನೆ. ಚಿಂತಾಮಣಿ, ಕಾರು ದ್ವಿಚಕ್ರ ವಾಹನಕ್ಕೆ ಸ್ಪರ್ಶಿಸಿದ ಕಾರಣಕ್ಕೆ ಗಲಾಟೆಯಾಗಿ ಇಬ್ಬರು ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮುರುಗಮಲ್ಲ ಗ್ರಾಮದಲ್ಲಿ ನಡೆದಿದೆ. ಬೆಂಗಳೂರು ಬನ್ನೇರಘಟ್ಟ ಮೂಲದ ಸೈಯದ್ ಅಬ್ರಾರ್, 22 ವರ್ಷ, ಸೈಯದ್ ಸಿದ್ದಿಕ್, 25 ವರ್ಷ ರವರು ಕುಟುಂಬದೊಂದಿಗೆ ತಾಲ್ಲೂಕಿನ ಮುರುಗಮಲ್ಲ ದರ್ಗಾಗೆ ಬಂದಿದ್ದು, ಅವರುಗಳು ಬಂದಿರುವ ಕಾರ್ ಹಿಂದೆ ತೆಗೆಯುವಾಗ ದ್ವಿಚಕ್ರ ವಾಹನಕ್ಕೆ ಸ್ಪರ್ಶಿಸಿದ ಕಾರಣ ಗಲಾಟೆಯಾಗಿದ್ದು, ಅಲ್ಲಿದ್ದ ಕೆಲ ವ್ಯಕ್ತಿಗಳು ನಡುವೆ ಇದೇ ವಿಚಾರಕ್ಕೆ ಮಾತಿನ ಚಕಮಕಿ ನಡೆದು ಮಕ್ಬಾಲ್ ಜಾನ್, 55 ವರ್ಷ ಹಾಗೂ ಸೈಯದ್ ಅಬ್ರಾರ್, ಸೈಯದ್ ಸಿದ್ದಿಕ್ ಎಂಬುವರ ಮೇಲೆ ಹಲ್ಲೆ ಮಾಡಲಾಗಿದೆ ಎಂದು ಹಲ್ಲೆಗೊಳಗಾದ ವ್ಯಕ್ತಿಗಳು ಮಾಧ್ಯಮದವರಿಗೆ ತಿಳಿಸಿದರು. ಹಲ್ಲೆಗೊಳಗಾದ ವ್ಯಕ್ತಿಗಳು ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದು, ಕೆಂಚಾರ್ಲಹಳ್ಳಿ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನನ್ನ ಹೆಸರು ಫರ್ಹಾನಾ ತಾಜು. ನಾನು ಬೆಂಗಳೂರು BTM first ಸ್ಟೇಜಿಂದ ಬಂದಿರೋದು. ನಿನ್ನೆ ಏನೋ ನಾವು ಶುಕ್ರವಾರ ಅಂತ ದರ್ಗಾಗೆ ಬಂದಿದ್ದೆ, ಮುರುಗಮಲ್ಲ ದರ್ಗಾಗೆ. ನಿನ್ನೆಯಿಂದ ನಾವು ಏನೋ ರಾತ್ರಿ 4 ಗಂಟೆ ಆಯ್ತು ನಾವು ಬಂದು, ಬೆಳಗ್ಗೆ ಎದ್ದು ಇಲ್ಲೇ ಓಡಾಡ್ಕೊಂಡು ಇದ್ದೆ ದರ್ಗಾ ಹತ್ರ. ಏನೋ ಟೀ ಕುಡ್ಕೊಂಡು ಹೋಗೋಣ ಅಂತ ಹೋದರೆ ಅಲ್ಲಿ ನಮ್ಗೆ ಸ್ವಲ್ಪ ಕಾರು ಒಬ್ಬರು ಹುಡುಗಗೆ ಟಚ್ ಆಯಿತು, ಟೂ ವೀಲರ್ಗೆ ಟಚ್ ಆಗಿದ ತಕ್ಷಣ ಸುಮ್ಗೆ ಹುಡುಗರು ಬಂದು ಹೊಡೆದಾಕಿ ನಮಗೆಲ್ಲ, ನಾಲ್ಕು ಹುಡುಗಿಯವ್ರಿಗೆ, ನಮ್ಮಮ್ಮಗೆ, ಇಬ್ಬರು ನನ್ನ ಮಕ್ಕಳಿಗೆ, ನನ್ನ ಅಕ್ಕ ಮಗಗೆಲ್ಲ ಹೊಡೆದಾಕಿ ತುಂಬ ಗಾಯ ಮಾಡಿದ್ದಾರೆ. ನಾವು ಇಲ್ಲಿ ಬಂದಿದ್ದೀವಿ ಹಾಸ್ಪಿಟಲ್ಗೆ, ಟ್ರೀಟ್ಮೆಂಟ್ ಎಲ್ಲ ನಡೀತಾ ಇದೆ. ಇನ್ನೊಂದು ಸತಿ ಸುಮ್ಮನೆ ಟಚ್ ಆಗಿದ್ರೆ ಜಾಸ್ತಿ ಜಗಳ ಮಾಡೋಕ್ಕಾಗಬಾರ್ದು. ನಮಗೆ ನ್ಯಾಯ ಬೇಕು ಅಂತ ಬಂದಿರೋದು. ನಮ್ಮ ಮಮ್ಮಿಗೆ 60 ವರ್ಷ, 60 ವರ್ಷ ಮುದುಕಿಗೆ ಹೊಡೆದಿದ್ದಾರೆ. 16 ವರ್ಷ ಹುಡುಗಿಗೇನು ಹೊಡೆದಿದ್ದಾರೆ. ನಾವು ಸುಮ್ಮನೆ ಜಗಳ ಮಾಡೋಕ್ಕೆ ಬಂದಿಲ್ಲ ದರ್ಗಾಗೆ. ನಮ್ಮಮ್ಮ ಏನಿದೆ ಅದು ಏನೋ ತೊಗೊಂಡು ಬಂದಿದ್ದೀವಿ ನಾವು. ದರ್ಗಾಗೆ ಪೂಜೆ ಮಾಡಿಸ್ಕೊಡಿ, ನಾವು ಏನು ಮಾಡೋ ಕೆಲಸ ಮಾಡ್ಕೊಂಡು ಬಂದಿರೋದು, ಜಗಳ ಮಾಡೋಕ್ಕೆ ಬಂದಿಲ್ಲ. ಇಲ್ಲಿ ಎಲ್ಲ ಇರೋರು ಹುಡುಗರೆಲ್ಲ 15 ಜನ ಬಂದು ಇಬ್ಬರು ಹುಡುಗರಿಗೆ, ನಾಲ್ಕು ಹೆಣ್ಮಕ್ಳಿಗೆ ಹೊಡೆದಿದ್ದಾರೆ. ಎಲ್ಲ ನೋಡಿದ್ರೇನು, ಎಲ್ಲ ಸಪೋರ್ಟ್ ಬಂದ್ರೇನು, ಕಾರೆಲ್ಲ ಮುಚ್ಕೊಂಡು ಒಳಗಡೆ ಎಲ್ಲ ಹೊಡೆದಾಕಿದ್ದಾರೆ. ಇದೇನು ಮಾಡ್ತೀರಾ ನೀವೆಲ್ಲ ಜನ ತೀರ್ಮಾನ ಮಾಡಿ. ನಾವು ಏನೋ ದುಶ್ಮನಿಗೆ ಮಾಡ್ತಾ ಇಲ್ಲ. ಮುಂದೆ ಇನ್ನೊಂದು ಸುಮ್ಮನೆ ಒಂದು ಸತಿ ಒಂದು ಚೂರಿಗೆ ಜಗಳ ದೊಡ್ಡದಾಗಬಾರ್ದು. ಏನಿರುತ್ತೆ ಆ ಹುಡುಗರಿಗೆ ಏನೋ ಮಾತಾಡಿ, ನೀವೆಲ್ಲ ಜನ ಏನು ಮಾಡ್ತೀರಾ ಮಾತಾಡಿ.